ಊಟ ಮಾಡಕತ್ತಾರ ನಮ್ಮ ಮನ್ಯಾಗ ಎಲ್ಲರೂ ಹುಡುಗರು. ಇಲ್ಲಿ ಕೂತಾರ ನೋಡ್ರಿ ಎಲ್ಲರೂ. ಇಲ್ಲಿ ನೋಡ್ರಿ, ಅದ ನೋಡ್ರಿ ಇಲ್ಲಿ ಸೋಯಬ.
ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಆರಾಮಿದ್ದೀರಾ ಅಂತ ಅನ್ಕೊಳಕತ್ತೀನಿ. ನಾನು ಆರಾಮಿದ್ದೀನಿ ನೋಡ್ರಿ ಫ್ರೆಂಡ್ಸ್. ಬನ್ನಿ ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ನೋಡ್ರಿ ಫ್ರೆಂಡ್ಸ್, ಇದು 2 ಕಿಲೋ ಜೋಳ ಐತ್ರಿ, ಇದು 5 ಕಿಲೋ ಗೋಧಿ ರೀ. ಇಲ್ಲಿ ಸ್ವಲ್ಪ ಹಸನ್ ಮಾಡಿ ಹಾಕೀನಿ ರೀ. ಇಲ್ಲಿ ನೋಡ್ರಿ, ಇಲ್ಲಿ ಇದು 45 ರೂಪಾಯಿ ಕಿಲೋ ಅಂತ ನೋಡ್ರಿ ಗೋಧಿ ರೀ. ಚಲೋ ಅದಾವ್ರಿ. ಇಲ್ಲಿ ನೋಡ್ರಿ, 45 ರೂಪಾಯಿ ಕಿಲೋ ಅಂತ ರೀ. ಚಲೋ ಅದಾವಲ್ರಿ. ಮತ್ತು ಜೋಳ ಹೆಂಗೆ ತೊಗೊಂಬಂದಿ ಖುಷಿ?
ಜೋಳ 90 ರೂಪಾಯಿ ಕಿಲೋ.
ನೋಡ್ರಿ, 90 ರೂಪಾಯಿ.
90 ರೂಪಾಯಿಗೆ 2 ಕಿಲೋ.
90 ರೂಪಾಯಿ ಅಂತ್ರಿ 2 ಕೆಜಿಗೆ ರೀ. ನೋಡಿ, ಜಾಸ್ತಿ ಇದ್ದಿರಬೇಕು.
ಮಮ್ಮಿ, ಚಿಟ್ಟೊಳಗೆ ಗುರ್ದಾರ ನೋಡಿ.
ತಾಯಿಲಿ ನೋಡ್ರಿ, 90 ರೂಪಾಯಿ ಅಂತ್ರಿ ಜೋಳ. ಇದು 45 ರೂಪಾಯಿ ಅಂತ್ರಿ ಗೋಧಿ. ಇದು 4 ಕಿಲೋ ಗೋಧಿ ತರಿಸಿದ್ದೆ ರೀ. ಏನು ಮಾಡ್ಬೇಕು ರೀ, ಇದ್ದಷ್ಟರದಾಗೆ ಸಂತೋಷ ಪಡ್ಬೇಕಲ್ರಿ ಫ್ರೆಂಡ್ಸ್. ಮೊದಲೇ ತುಟ್ಟಿ ಐತ್ರಿ ಎಲ್ಲ. ಎಲ್ಲ ಸಂಸಾರ ಮಾಡ್ಕೊಂಡು ಹೋಗ್ಬೇಕಲ್ರಿ, ಎಲ್ಲ ವಜ್ಜೆ ಆಗ್ತೈತ್ರಿ ಫ್ರೆಂಡ್ಸ್. ಏನು ಮಾಡೋದ್ರಿ ಹಂಗಂತೇಳಿ ಇದ್ದಷ್ಟ್ರದಾಗೆ ನಾವು ಸಂತೋಷ ಪಡ್ತೀವಿ ನೋಡ್ರಿಪ್ಪ. ಈಗ ನೋಡ್ರಿ, ಇದಕ್ಕೆ ಬೀಸಾಕೆ ಎಷ್ಟು, ಇದಕ್ಕೆ ಬೀಸಾಕೆ ಈಗ ಇದು 70 ರೂಪಾಯಿ ಬೇಕು ರೀ. ಈಗ ಎರಡು ಸೇರಿಸಿ ಇದಕ್ಕೆ 40 ರೂಪಾಯಿ ತೊಗೋತಾರೆ ನಮ್ಮಲ್ಲಿ, ಇದಕ್ಕೆ 20 ರೂಪಾಯಿ ತೊಗೋತಾರೆ. 60 ರೂಪಾಯಿ ನೋಡಿರಿ, ಬಿಸಾಕಿ 60 ರೂಪಾಯಿ ರೀ. ನೋಡಿರಿ, ಈಗ ನಾ ಇಲ್ಲಿ ಪಾವು ಕಿಲೋ ಅಷ್ಟೇ ಚಿಕನ್ ತರ್ಸೀನಿ ರೀ. ಇದು ಅರ್ಧ ಕೆಜಿ ಅಕ್ಕಿ ತರ್ಸೀನಿ ರೀ. ಸಣ್ಣ ಅಕ್ಕಿ ಇತ್ತಲ್ರಿ, ನುಚ್ಚಕ್ಕಿ ಅಂತ ಹೇಳಿದ್ದೆ ರೀ ನಿಮಗೆ, ಅದು ತಿಂತೀವಿ ನಾವು. ಇದೊಂದು ಅರ್ಧ ಕೆಜಿ ತರ್ಸೀನಿ ರೀ. ಇಷ್ಟು ಪಾವು ಕಿಲೋ ಚಿಕನ್ ತರ್ಸೀನಿ ರೀ. ಇದು ಚಿಕನ್ ಸಾರ ಒಂದು ಸ್ವಲ್ಪ ಮಸಾಲೆ ಅನ್ನ ಮಾಡೋದು ರೀ ಈಗ ರಾತ್ರಿ ಊಟಕ್ಕೆ ರೀ ಇದು.
ಇಲ್ಲಿ ಮುಂದ್ ನೋಡ್ರಿ ಫ್ರೆಂಡ್ಸ್, ಸ್ವಾಮಿಗಳು ಅದು ಎಲ್ಲಾರು ಬಂದಾರ ನೋಡ್ರಿ ಇಲ್ಲಿ ರೀ. ನೋಡ್ರಿ ಇಲ್ಲಿ ರೀ, ಎಲ್ಲಾರು ಬಂದು ಇಲ್ಲಿ ನಂದಿ ಕೋಲನ್ನ ಎತ್ತಾರ ನೋಡ್ರಿ. ಎಷ್ಟ್ ಮ್ಯಾಗ ಐತ್ ನೋಡ್ರಿ ಇದು, ಎಷ್ಟ್ ದೊಡ್ಡದೈತ್ರಿ. ಅಲ್ಲಿ ಅಂಕಲ್ಗಳು ಕಟ್ಟಾತಾರ್ರಿ, ಅಲ್ಲಿ ನಿಂದ್ರಸ್ತಾರ್ರಿ ಅದು ರೀ. ಅಲ್ಲಿ ಊಟ ಅದು ಹಾಕ್ತಾರಂತ್ರಿ. ನಮ್ಮ ಆಲ್ಯ ಬಂದ್ರಿ ನೋಡ್ರಿ, ಗಿರಣಿ ಬಿದು ಬೀಸ್ಕೊಂಡಳ್ರಿ. ಬಾ, ಬೀಸ್ಕೊಂಡ್ ಬಂದಿ.
ಈಗ ನೋಡ್ರಿ, ನಮ್ಮ ಚಿಕನ್ ಕುದ್ದೈತ್ರಿ, ಈಗ ಮೆತ್ತಗಾಗಿತ್ರಿ. ಇದ್ರೊಳಗೆ ಬರೀ ಸ್ವಲ್ಪ ಉಪ್ಪು ಅರ್ಶಿಣ ಹಾಕಿ ಕುದಿಸೀನಿ ರೀ. ಆಮೇಲೆ ಮಸಾಲೆ ಹಾಕ್ಬೇಕಂಥೇಳಿ. ಇಲ್ಲಿ ಮಸಾಲೆಗೆ ಅಂತಂದ್ರೆ ಇದು ಕೊಬ್ಬರಿ ಹೆರಚಿಟ್ಟೀನಿ ರೀ ಸ್ವಲ್ಪ ಇಷ್ಟೇ. ಮತ್ತು ಇಲ್ಲಿ ಎರಡು ಟಮಾಟೊ ರೀ, ಸ್ವಲ್ಪ ಉಳ್ಳಾಗಡ್ಡಿ ರೀ. ಇದು ಸ್ವಲ್ಪ ಉಳ್ಳಾಗಡ್ಡಿ ಇದಕ್ಕೂ ಅನ್ನಕ್ಕೂ ಆತೈತ್ರಿ ಮತ್ತು ರುಬ್ಕೊಳಕ್ಕೂ ಆತೈತ್ರಿ ಇದ್ರೊಳಗೆ ಹಾಕಿ ಮಿಕ್ಸಿದಾಗ ಅಂಥೇಳಿ ಇಟ್ಟೀನಿ ರೀ. ಸ್ವಲ್ಪ ಪುದೀನ ಇಟ್ಟೀನಿ ರೀ, ಕೊತ್ತಂಬರಿ. ಈಗ ಸ್ವಲ್ಪ ಹಂಚು ಬಿಸಿ ಆಗಿತ್ತು ರೀ. ಇದ್ರೊಳಗೆ ಸ್ವಲ್ಪ ಕೊಬ್ಬರಿ ಐತಲ್ರಿ, ಸ್ವಲ್ಪ ಕೆಂಪು ಹುರ್ಕೊಳಮ್ರಿ.
ಕೊತ್ತಂಬರಿ ಇಲ್ಲ.
ಇಲ್ಲ ತುಂಬ ಮಾಡ್ಯಾಕ
ಈಗ ಇಷ್ಟೇ ಸಾಕ್ರಿ, ಜಾಸ್ತಿ ಕೆಂಪು ಮಾಡ್ಕೊಂಡ್ರೆ ಚಲೋ ಆಗಲ್ರಿ ಸಾರು, ಚಿಕನ್ ಸಾರು. ತೆಗೆದು ಬಿಡು ಅಮ್ಮು. ನಾವು ನೇಹಾಗ ಅಮ್ಮು ಅಂತ ಕರಿತೀವಿ ರೀ. ಅದ್ರ ಜಾಸ್ತಿ ನಾ ವಿಡಿಯೋದಾಗ ಆಕಿಗೆ ಅಮ್ಮು ಅಂತ ಕರ್ದಿಲ್ರಿ, ನೇಹಾ ಅಂತ ಅಂದೀನಿ ರೀ. ಆಕಿಗೆ ಹೇಳುದೇ ಅಮ್ಮು ಅಂತ ಹೇಳುದ್ರಿ. ಸಾಲ್ಯಾಗ ಆಕಿಗೆ ನೇಹಾ ಅಂತ ಹೇಳಿರ್ತಾರೆ, ನಾ ಅಮ್ಮು ಅಂತ ಅಂತೀನಿ ರೀ. ಎಷ್ಟು ತೆಗ್ದು
ಇಲ್ಲಿ ಚಾ ಇವಾಗ ನೋಡ್ರಿ ಫ್ರೆಂಡ್ಸ್, ಇಲ್ಲಿ ಚಾ ರೆಡಿ ಆಗೈತ್ರಿ. ಈಗ ಚಾ ಕುಡಿತೀನಿ ರೀ. ಬಡವರ ಮನೆಯಲ್ಲಿ ಚಾ ಯಾವ ಮೇರಿ 8ಕ್ಕೊಮ್ಮೆ ಇಲ್ಲಿಕಂದ್ರ 7ಕ್ಕೊಮ್ಮೆ ಇಲ್ಲಿಕಂದ್ರ ಜಲ್ದಿನ ಕುಡಿತೇವ್ರಿ. ಈಗ 8 ಆಗಿ ಹೋಗಿತ್ರಿ ಟೈಮ್ ಆಲ್ಮೋಸ್ಟ್ ರೀ. ಈಗ ಚಾ ಕುಡಿಯತ್ತೀನಿ ರೀ ಫ್ರೆಂಡ್ಸ್ ನಾ.
ಆಕಿಗೆ ಚಾ ಬೇಕ್ರಿ. ಆಕಿ ಕೇಳೋದಿಲ್ರಿಪ್ಪ, ಏನು ಮಾಡೋದು ಹೇಳ್ರಿ.
ಇವಾಗ ನೋಡ್ರಿ ಫ್ರೆಂಡ್ಸ್, ಮಮ್ಮಿ ಇದ್ರೊಳಗೆ ಕೊಬ್ಬರಿ ಹಾಕೊಳತ್ತಾರ ನೋಡ್ರಿ ಇದ್ರೊಳಗೆ ರೀ.
ಹಾಂ ಬೋಲೋ. ಕೊಬ್ಬರಿ. ಹ್ಞೂ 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 ಹ್ಞೂ
ಈಗ ಇದ್ರೊಳಗೆ ಸ್ವಲ್ಪ ಟೊಮೆಟೊ ರೀ, ಮತ್ತು ರೀ
ಹ್ಞೂ ಹ್ಞೂ ಹ್ಞೂ
ಈರುಳ್ಳಿ.
ಈರುಳ್ಳಿ.
ಹ್ಞೂ ಕೈ ಖುಷಿ.
ಈಗ ಮತ್ತೇನು ಮಮ್ಮಿ ಇಷ್ಟೇ?
ಹ್ಞೂ
ಪುದೀನ ಹಾಕಲ್ಲಕ್ಕ ಇದ್ರಾಗ?
ಇಲ್ಲ, ಕೊತ್ತಂಬರಿ ಇಲ್ಲ, ಮತ್ತೇನು ಮಾಡ್ಬೇಕು, ಸ್ಕಿಪ್ ಮಾಡೋದು.
ಕೊತ್ತಂಬರಿ ಸಿಗ್ಲೇ ಇಲ್ಲ ನೋಡ್ರಿ ಫ್ರೆಂಡ್ಸ್.
ಕೊತ್ತಂಬರಿ ಇದ್ರೆ
ಅಂಗಡ್ಯಾಗ ಕೇಳಿದ್ರು ಮನ್ಯಾಗಿತ್ರಿ ಅದೆಲ್ಲ. ಏನಂದ್ರೆ ಇದು ಆಗ್ಬಿಟ್ಟದ್ರಿ, ಅದು ಹಾಕಕ್ಕೆ ಪರಿಸ್ಥಿತಿ ಇಲ್ರಿ ಅದಕ್ಕೆ ರೀ. ಈಗ ಅಲ್ಲಿ ಕಟ್ಬಿಟ್ಟೇವ್ರಿ. ಈಗ ಸ್ವಲ್ಪ ಇದು ತಕೊಂಡಾರ ನೋಡ್ರಿ ಮಮ್ಮಿ ಕೊತ್ತಂಬರಿ ಇದು.
ಹ್ಞೂ ರೀ. ಹ್ಞೂ ಮ್ಯಾಗ ಹಾಕಕ್ಕಷ್ಟೇ, ಮತ್ತೆ ಬೇಕು, ಏನು ಮಾಡೋದು.
ಹಾಂ ಹಾಂ ಈಗ ಇದನ್ನ ರುಬ್ಕೊಂಡು ಬಂದ್ಬಿಡೋಣ್ರಿ ಫ್ರೆಂಡ್ಸ್.
ಹಾಂ ರೀ.
ಇವಾಗ ನೋಡ್ರಿ ಫ್ರೆಂಡ್ಸ್, ಮಮ್ಮಿ ಇದನ್ನ ರುಬ್ಕೊಂಡು ಬಂದ್ರ ನೋಡ್ರಿ ಈ ಮಿಶ್ರಣವನ್ನ ರೀ.
ಹ್ಞೂ ಹ್ಞೂ ಹ್ಞೂ
ಈಗ ಇದ್ರೊಳಗಿಂದು ಚಿಕನ್ ಏನೈತಲ್ರಿ ಇದ್ರೊಳಗೆ ಹಾಕ್ಯಾರಿ.
बोलो.
ಈಗ ಅದ್ರೊಳಗೆ ಚಿಕನ್ ಸಾಂಬಾರು ಮಾಡಿಬಿಡ್ತಾರೆ ಮಮ್ಮಿ ರೀ.
ಹ್ಞೂ
ಈಗ ಬರ್ರಿ ಫ್ರೆಂಡ್ಸ್, ಮಮ್ಮಿ ಚಿಕನ್ ಸಾಂಬಾರು ಮಾಡ್ತಾರೆ.
ಹಾಂ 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 ಹಾಯ್. ಹಾಂ
ಈಗ ನೋಡಿ ಫ್ರೆಂಡ್ಸ್, ಮಮ್ಮಿ ರೀ ಏನಂದ್ರಪ್ಪ ಇಲ್ಲಿ ಚಿಕನ್ ಸಾರು ಮಾಡತ್ತಾರ ನೋಡ್ರಿ.
ಹ್ಞೂ ಹ್ಞೂ ಆಯ್ತು. ಹ್ಞೂ
ಚಿಕನ್ ಸಾರು ಭಾಳ ಸಿಂಪಲ್ ಆಗಿ ಮಾಡತ್ತಾರ್ರಿ.
ಹ್ಞೂ ಹ್ಞೂ
ಈಗ ರಾತ್ರಿಗೆ ಅದು ಏನೇ ಅರ್ಜೆಂಟ್ ಒಳಗೆ ಮಾಡ್ಬೇಕಾದ್ರೆ ಚಿಕನ್ ಸಾರಿ ಹಿಂಗೆ ಟ್ರೈ ಮಾಡಿ ನೋಡ್ರಿ ಫ್ರೆಂಡ್ಸ್ ನೀವು.
ಹಾಂ ಬರಾಕ್ತ. ಹಾಂ ಹಾಂ ಹಾಂ.
ಈಗ ಇದ್ರೊಳಗೆ ಏನು ಹಾಕಿ ಮಮ್ಮಿನಿ?
<laughs> ಅಲ್ಲ ಪೇಸ್ಟ್. ಇಲ್ಲಿ ನೋಡ್ರಿ, ನಾ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೀನಿ ರೀ. ಈಗ ಸ್ವಲ್ಪ ಧನಿಯಾ ಪುಡಿ ಹಾಕ್ತೀನಿ ರೀ.
ಇದನ್ನು ಹಾಕಿದಿಲ್ಲ ಏನೇ?
ಬಿರಿಯಾನಿ ಮಸಾಲ ಹಾಕ್ತೀನಿ, ಚಲೋ ಆಗ್ತೈತಲ್ಲ ಅದು.
ಹಾಂ, ಮತ್ತ
ಸ್ವಲ್ಪ ಕಸೂರಿ ಮೆಥಿ.
ಹಾಂ ಸ್ವಲ್ಪ ಕಸೂರಿ ಮೆಥಿ ಆಗೋಣ.
ಕಸೂರಿ ಮೆಥಿ ಆಗೋಣ ಏನು ಮಾಡ್ತಾರೆ?
ಖಾರ.
ಖಾರ, ಅಚ್ಚ ಖಾರದ ಪುಡಿ.
ಸ್ವಲ್ಪ ಯಾಕೆ ಮಮ್ಮಿ ನಿಮಗೆ?
ಅಯ್ಯೋ, ಸ್ವಲ್ಪ ಹಾಕ್ತೀನಿ ಬಿಡಮ್ಮ. ಏನು ಸ್ವಲ್ಪ ಸ್ವಲ್ಪ ಅಂತ ಖಾರನೂ ತಿನ್ಬೇಕು ಸ್ವಲ್ಪ ಒಂದೊಂದು ದಿವಸ.
ಏನಾಯ್ತು?
ಅಷ್ಟು ಹಾಕಿ ಮಮ್ಮಿ ನೀ ನನ್
ಅಷ್ಟು ಮತ್ತೆ ಬರೋಬ್ಬರಿ ಆತಿತ್ತು ಅದು. ಎಲ್ಲಿ ಖಾರ ಆತೈತಿ?
ನೀ ಹ್ಯಾಂಗ್ ಮಾಡ್ತೆ ಹಂಗೆ ಮಮ್ಮಿ, ಇದ್ರೊಳಗೆ ಏನು ಚೇಂಜ್ ಮಾಡಬೇಡ.
ಇಲ್ಲವ, ನಾ ಎಲ್ಲಿ ಚೇಂಜ್ ಮಾಡೀನಿ. ಇದು ನೋಡ್ರಿ ಫ್ರೆಂಡ್ಸ್, ರುಬ್ಕೊಂಡು ಇಟ್ಟಿದ್ದೀವಲ್ರಿ ಈಗ ಆ ಪೇಸ್ಟ್ ಇದ್ರೊಳಗೆ ಹಾಕೊಂಬ್ರಿ. ನೋಡ್ರಿ ಇಲ್ಲಿ ರುಬ್ಬಿಟ್ಟಿದ್ದೀವಲ್ರಿ ಪೇಸ್ಟ್ ಇದ್ರೊಳಗೆ ಹಾಕೋದ್ರಿ.
ಹಾಂ, ಅತ್ತ
ಮತ್ತೇನು ಹಾಕು, ಸ್ವಲ್ಪ ಕುದಿಲಿ, ಅದು ಚಲೋ ಆಗ್ತೈತಿ.
ಇದು ಎಷ್ಟು ಇದಾಗೈತೆ ಮಮ್ಮಿ?
ವರ್ಷ ನಿಂದ್ರ ಆಮೇಲೆ ಎಲ್ಲ ಅಡುಗೆ ಆದ್ಮೇಲೆ.
ಇದು ಕಾಜಿಂದ ಐತಿ ನೋಡ್ರಿ ಫ್ರೆಂಡ್ಸ್.
ಸ್ವಲ್ಪ ಉಪ್ಪು ರೀ.
ರುಚಿಗೆ ತಕ್ಕಷ್ಟು ಉಪ್ರಿ, ಜಾಸ್ತಿ ಹಾಕೊಂಡೇನು ಮತ್ರಿ.
ಅದು ಬರೋಬ್ಬರಿನೇ ಆಗಿರ್ತೈತಿ, ಹಾಕೊಂಡಿರ್ತೀವಲ್ಲ ಅದು ಬರೋಬ್ಬರಿನೇ ಆಗಿರ್ತೈತಿ.
ಹಾಂ ಹಾಂ
ಇದ್ರೊಳಗೆ ಸ್ವಲ್ಪ ನೀರು ಮಿಕ್ಸ್ ಮಾಡ್ತೀನಿ ಅಂದ್ರು ಇದು ಮತ್ತು ಇದೆಲ್ಲ ಅನ್ನಕ್ಕೆ ಬರ್ತೈತಿ, ಅನ್ನ ಮಾಡ್ತೀವಲ್ಲ ಅದಕ್ಕೆ ಬರ್ತೈತಿ. ಇದ್ರೊಳಗೆ ಚಿಕನ್ ಕುದಿಸಿ ಇಟ್ಟಿದ್ದೀವಲ್ರಿ, ಅದನ್ನು ಇದ್ರೊಳಗೆ ಹಾಕೊಂಬ್ರಿ ಈಗ.
ಹಾಂ, ಹಂಗೆ ಹಾಕತ್ತಿ ಮಮ್ಮಿ?
ಮತ್ತು ಅದು ಬೀಳ್ತೈತಲ್ಲ, ಬಿದ್ದರೆ ಕೆಳಗೆ ಏನು ಮಾಡೋದು?
ಇದು ಭಾಳ ಸಿಂಪಲ್ ಆಗೈತೆ ನೋಡ್ರಿ ಫ್ರೆಂಡ್ಸ್. ಮತ್ತು ಅರ್ಜೆಂಟ್ ಒಳಗೆ ಏನಾರೇ ಚಿಕನ್, ನಮ್ ಚಿಕನ್ ಪಲ್ಯನೇ ಮಾಡಬೇಕು, ಟೈಮ್ ಇಲ್ಲ ಅಂತ ಹಿಂಗೆ ಮಾಡ್ಬೋದು ಫ್ರೆಂಡ್ಸ್ ನೀವು. ಭಾಳ ಸಿಂಪಲ್ ಆಗೈತ್ರಿ ಚಿಕನ್. ತಿನ್ನಕಂದ್ರೆ ಸೂಪರ್ ಟೇಸ್ಟ್ ಬರ್ತದೆ ನೋಡ್ರಿ. ಏನಾರೇ ಅನ್ರಿ, ಆದ್ರೆ ಇಂಥದ ಈ ವಿಧಾನದಲ್ಲಿ
ನಾನು ನೋಡ್ರಿ ಯಾವ್ದು ವೇಸ್ಟ್ ಮಾಡಲ್ಲ ನೋಡ್ರಿ.
ಈಗ ಹಿಂಗ್ರೊಳಗ ಹಾಕೊಂಡ್ಬಿಡು. ಈಗೇನ್ ಮಾಡತ್ತಿ ಮಮ್ಮಿ ನೀ?
ಮಸಾಲೆ ರೈಸ್.
ಹಸ ಐತಿ ಈಗ ಭಾಳ ಕೆಟ್ಟ.
ಮಾಡಾಕತ್ತೀನಿ ನಿಂದ್ರ. ಅದಕ್ಕೆ ಅಲ್ಲಿ ಆ ಕಡೆ ಚಿಕನ್ ಸಾರು ಆ ಕಡೆ ಕುದಿಲಾಕತ್ತೀನಿ. ಇದು ಸ್ವಲ್ಪ
ಏನ್ ಹಾಕತ್ತಿ? ಚಕ್ಕೆ ಲವಂಗ ಏನು ಮಮ್ಮಿ?
ಫ್ರೆಂಡ್ಸ್, ನಾ ಇದು ಎಣ್ಣೆ ಬಿಸಿ ಇಟ್ಟೇನ್ರಿ. ಸ್ವಲ್ಪ ಶಾಜೀರ, ಸ್ವಲ್ಪ ಲವಂಗ ಹಾಕ್ಕೊಳ್ಳೋದು, ಇದಕ್ಕೆ ಏಲಕ್ಕಿ ಇಷ್ಟು ಹಾಕಿ ಸ್ವಲ್ಪ ಉಳ್ಳಾಗಡ್ಡಿ ಹಾಕೊಳ್ಳೋಮ್ರಿ. ಉಳ್ಳಾಗಡ್ಡಿ ಹಾಕಿ ಕೆಂಪಾಗು.
ಇಷ್ಟೇ ಗಡ್ಬಡ್ ಮಾಡ್ತೇವೆ, ಗಡ್ಬಡ್ ಮಾಡತ್ತಿ ಮಮ್ಮಿ.
ಅದು ಹಸು ಆಯ್ತಲ್ಲ ಆಗುತ್ತಲ್ಲ, ಏನು ಮಾಡೋದು ಮತ್ತೆ?
ನೀರು ಬೇಕಾಗಿತ್ತು ನನ್ ಕುಡಿಯಾಕ.
ಇದಾಗ ಕೊಡ್ತೀನಲ್ಲ.
ಈಗ ಉಳ್ಳಾಗಡ್ಡಿ ಹಾಕೊಳ್ಳೋಣ.
ಉಳ್ಳಾಗಡ್ಡಿ ಹಾಕೊಳ್ಳೋಣ. ಸ್ವಲ್ಪ ಉಳ್ಳಾಗಡ್ಡಿ ಕೆಂಪಾಗ್ಲಿ ಅಲ್ಲ. ಪೇಸ್ಟ್ ಹಾಕೊಂಡೇನ್ರಿ.
ಈಗ
ಈಗ ಸ್ವಲ್ಪ ಕೊತ್ತಂಬರಿ ಹಾಕೋತೀನಿ ರೀ.
ಮತ್ತೆ
ಈಗ ಮತ್ತೆ ಸ್ವಲ್ಪ ಇದು ಪುದೀನ ರೀ.
ಪುದೀನ ಸ್ವಲ್ಪ ಹಾಕು ಮಮ್ಮಿ. ಇಷ್ಟ ಇಷ್ಟ. ಈಗ ಮತ್ತೆ ಮಮ್ಮಿ?
ಇದು ಪೌಡರ್ ಗರಂ ಮಸಾಲ ಇದು.
ಗರಂ ಮಸಾಲ ಪೌಡರಾ?
ಎರಡು ಅಂತಾರೆ.
ಎವರೆಸ್ಟ್.
ಇದು ಬಿರಿಯಾನಿ ಮಸಾಲ.
ಹಾ.
ಎಲ್ಲ ಥರ ಹಾಕಿದ್ರೆ ಟೇಸ್ಟ್ ಸ್ವಲ್ಪ ಚಲೋ ಆಗ್ತೈತಿ ಅಷ್ಟೇ.
ಹಾ. ಮಮ್ಮಿ, ಇದ್ರೊಳಗೆ ಇದು ಹಾಕಲ್ಲ ಕಸೂರಿ ಮೇಥಿ?
ಕಸೂರಿ ಮೇಥಿ ಹಾಕ್ತೀನಲ್ಲ.
ಹಾ ಹಾ.
ಡಬ್ಬ ತೆಗೆದಿಟ್ಬಿಟ್ಟಿದ್ದೆಲ್ಲ ನಾನು.
ಇಲ್ಲೇ ಡಬ್ಬಿ ಮುಂದೆ ಅದಾವ್ರಿ ಫ್ರೆಂಡ್ಸ್. ಹಿಂಗ್ ತೊಳೆದ್ರಿ, ಇಲ್ಲೇ ಹಾಕ್ಬಿಡುದ್ರಿ.
ಅದಕ್ಕೆ
ಅಲ್ಲಿ ಮ್ಯಾಗಿ ಪ್ಯಾಕೆಟ್.
ಅಷ್ಟೇ ಕೂತೈತ್ರಿ ಅದಿನ, ಅದು ಮುಹೂರ್ತ ಬಂದಿಲ್ಲ ಅಂತ್ರಿ ಮಾಡೋದ್ರಿ.
ಅದು ಮುಖ ಸದಾ ನೋಡಿಲ್ಲ ನೋಡ್ರಿ.
ನೋಡ್ರಿ, ಕಸೂರಿ ಮೇಥಿ ಸ್ವಲ್ಪ ಹಾಕ್ದೇನ್ರಿ, ಹಾಕೀನ್ರಿ, ಸಾಕ್ರಿ ಅಷ್ಟೇ.
ಹಾ. ಈಗ ಮಸ್ತ್ ಅದ ನೋಡ್ರಿ ಮಸಾಲ ರೈಸ್ ರೀ. ಮತ್ತ ಅದ್ರ ಜೊತೆ ಚಿಕನ್ ಪಲ್ಯ, ಚಿಕನ್ ಸಾರು ಅಥವಾ ಚಿಕನ್ ಸಾಂಬಾರು.
ನೀವು ನೋಡ್ರಿ, ಚಿಕನ್ನು ಅಲ್ಲಿ ರೆಡಿ ಆಗಿತ್ತು ನೋಡ್ರಿ. ಕಚ್ಚಿ ಕಡೆ ಇಟ್ಟಿನಿ ನೋಡ್ರಿ. ಸ್ವಲ್ಪ ಮ್ಯಾಗ ತಗೋ, ಇಲ್ಲಿ ಇಟ್ಟಿನಿ ನೋಡ್ರಿ. ಸ್ವಲ್ಪ ಇಷ್ಟೇ ಕೊತ್ತಂಬರಿ ಹಾಕಿಬಿಟ್ಟೆ ರೀ. ಅಷ್ಟೇ ಇತ್ತು ಅದು ಫ್ರಿಜ್ನಾಗೆ ಸ್ವಲ್ಪ ಇತ್ತು ರೀ. ಆಯ್ತು ಅಂತ ತಿಳ್ಕೊಂಡು ತೊಗೊಂಬಂದಿಲ್ಲ ರೀ ನಿನ್ನೆ ಗುರುವಾರ ದಿವ್ಸ ರೀ. ಇದ್ದಿದ್ದಿಲ್ಲ ರೀ, ಇಲ್ಲಿ ಅಂಗಡಿಯಾಗೂ ಸಿಕ್ಕಿಲ್ಲ ರೀ ನಮ್ಗೆ. ಏನು ಮಾಡೋದು ರೀ? ಈಗ ಸ್ವಲ್ಪ ಉಪ್ಪು ಹಾಕೊಂಬ್ರಿ.
ರುಚಿಗೆ ತಕ್ಕಷ್ಟು ಉಪ್ಪು ರೀ.
ಈಗ 2 ಲೋಟನ ಅದ್ರೊಳಗೆ ನೀರು ಹಾಕೀನಿ ರೀ ಮಸಾಲೆ ರೈಸ್ ಮಾಡಕ್ಕೆ ರೀ. ಇದು ಅಕ್ಕಿ ತೊಳೆದು ಇಟ್ಟೀನಿ ರೀ, ಸಣ್ಣ ಅಕ್ಕಿ ಅದಾವೆ ರೀ.
ಹಾ.
ಇದರ ಒಳಗೆ ಹಾಕ್ಬೇಕು ರೀ. ಹಾಕಿ 3 ಸೀಟಿ ತೊಗೋತೀನಿ ರೀ. ಆಮೇಲೆ ಅದ್ರೊಳಗೆ ಕಲರ್ ಹಾಕೋದು ತೋರಿಸ್ತೇನೆ ರೀ.
ನಾವು ಚಿಕನ್ ಅದು ಮಾಡಿದಾಗ ಸಣ್ಣಕ್ಕಿನೇ ಬಳಸ್ತೇವ್ರಿ. ಈಗ ಹಿಂಗ ರೈಸ್ ಅದು ಮಾಡೋದಿತ್ತ, ಸಾದಾ ರೈಸ್ ಅದು ಮಾಡೋದಿತ್ತ ನುಚ್ಚಕ್ಕಿ.
ಒಮ್ಮೊಮ್ಮೆ ನುಚ್ಚಕ್ಕಿ ರೀ, ಮತ್ತು ರೇಷನ್ ಅಕ್ಕಿ ಅವೇ ತಿಂತೀವಿ ರೀ.
ಹಾ ರೀ. ಇದು ಯಾವಾಗಾರ ಒಮ್ಮೆ ತರ್ತೇವ್ರಿ ಅಕ್ಕಿ ರೀ.
ಹ್ಞೂ ರೀ.
ಚಿಕನ್ ಮಾಡಿದಾಗ ಮತ್ತು ಹಿಂಗೇನಾರೇ ಹಿಂಗ ಬ್ಯಾರೆ ಪಲ್ಯ ಮಾಡಿದಾಗ ಅದು ಅಷ್ಟೇ ಇದು ಮಾಡ್ತೇವೆ ರೀ. ಇದಕ್ಕೆ 3 ಸೀಟಿ ಆಗಲಿ ರೀ ಈಗ ರೀ.
ನೋಡಿರಿ ಸ್ವಲ್ಪ ಈಗ ಒಂದು ಸೀಟಿ ಈಗ 2 ಆಗ್ಯಾವಂತಲ್ರಿ, ಇನ್ನೊಂದು ಆಗ್ಬೇಕು ರೀ. ಈಗ ನೋಡಿರಿ, ನಮ್ಮ ರೈಸ್ ಮಸಾಲೆ ರೈಸ ರೆಡಿ ಆಗಿತ್ತು ರೀ. ಇದ್ರೊಳಗೆ ಫುಡ್ ಕಲರ ಈ ಥರ ಹಾಕೋತೀವಿ ರೀ ನಾವು.
ಹಾಂ, ಒಂದೇ ಕಲರ್ ಮಮ್ಮಿ?
ಇನ್ನೂ ಒಂದು ಒಂದೇ ಕಲರ್ ಸಾಕಮ್ಮ.
ಒಂದೇ ಕಲರ್ ಸಾಕು ಮಮ್ಮಿ. ಮತ್ತು ಯಾವಾಗಾರ ಮಾಡಕ್ಕೆ ಬರ್ತದೆ.
ಸ್ವಲ್ಪ ಹೊತ್ತು ಇದಕ್ಕೆ ಮುಚ್ಚಿಡ್ಬೇಕು ರೀ. ಅಂದ್ರೆ ಅದು ಇದು ಇರ್ತಿರ್ತಲ್ಲ ರೀ ಕಾವು, ಇನ್ನು ಸ್ವಲ್ಪ ಅದು ಚಲೋ ಆಗ್ತೈತೆ ರೀ.
ಅದು ಮತ್ತೊಮ್ಮೆ ಇದು ಆತದ್ರಿ. ಮತ್ತೊಮ್ಮೆ ನೈಸ್ ಬರ್ತಾವ್ರಿ. ಹಾಂ, ಈಗ ಇಟ್ಬಿಡು. ಇಲ್ಲಿ ಚಿಕನ್ ಸಾಂಬಾರು ರೆಡಿ ಆಗೈತೆ ನೋಡ್ರಿ ನಮ್ದು.
ಚಿಕನ್ ಸಾಂಬಾರು ರೆಡಿ ಆಗಿತ್ತು ರೀ ಇಲ್ಲಿ.
ಹಾಂ, ಈಗೇನು ಮಮ್ಮಿ, ಇಲ್ಲಿ ರೆಡಿ ಆಗೈತೆ ನಮ್ಮಣ್ಣ? ಈಗ ಮಿಕ್ಸ್ ಮಾಡಿದನ ಎಲ್ಲ?
ಮಾಡಿರಲ್ಲ.
ಹಾಂ.
ನೋಡಿ ನೋಡಿ.
ಈಗ ಊಟ ಮಾಡೋಣ ಬರ್ರಿ ಫ್ರೆಂಡ್ಸ್.
ನೋಡ್ರಿ, ಇಲ್ಲಿ ಬಿಸಿ ಬಿಸಿ ಐತ್ರಿ, ನಾವು ಹೊಗೆ ಬರಾಕತ್ತೈತ್ರಿ.
ಈಗ ನೋಡ್ರಿ, ನಮ್ಮ ಮನ್ಯಾಗ ಎಲ್ಲರೂ ಹುಡುಗರು ಊಟಕ್ಕೆ ಕೂತಾರ್ರಿ. ಇಲ್ಲಿ ನೋಡ್ರಿ, ಇಲ್ಲಿ ಸೋಯಬ್ನು ಬಂದಾನ್ರಿ ಊಟಕ್ಕೆ. ನಮ್ಮ ಅಕ್ಕನ ಮಗ ರೀ. ಪಾಪ ಅವ್ರ ಮಮ್ಮಿ ಚಂತನ ಕೆಲ್ಸಕ್ಕೆ ಹೋಗ್ತಾರ್ರಿ. ಒಬ್ಬನೇ ರೀ ನಮ್ಮ ಅಕ್ಕಗೆ ರೀ ಮಗ ರೀ. ಪಾಪ ಅವ್ರ ಪಾಪ ಅವ್ರ ಪಪ್ಪನೂ ಇಲ್ರಿ, ಸೋಯಬ್ ಅವ್ರ ಪಪ್ಪನೂ ಇಲ್ರಿ.
ಬರ್ರಿ ಫ್ರೆಂಡ್ಸ್, ಊಟ ಮಾಡೋಣ್ರಿ.
ಪಾಪ ಏನು ಮಾಡೋದು ಹೇಳ್ರಿ. ಅವ್ರ ಮಮ್ಮಿನೂ ಚಂತನ ಕೆಲ್ಸಕ್ಕೆ ಹೋಗ್ತಾರ್ರಿ. ನಮ್ಮ ಮಮ್ಮಿ ನಮ್ಮ ಅಕ್ಕನ ಬಲ್ಲಿನೇ ಇರ್ತಾರೆ.
ಬರ್ರಿ ಫ್ರೆಂಡ್ಸ್, ಊಟ ಮಾಡೋಣ್ರಿ. ಬರ್ರಿ ಫ್ರೆಂಡ್ಸ್.
ಊಟ ಮಾಡಕ್ಕೆ ಬಾ ಅಂತ ನೋಡ್ರಿ. ಬರ್ರಿ ನೀವು ನಮ್ಮ ಮನೆಗೆ ಊಟ ಮಾಡಕ್ರಿ. ಇಲ್ಲಿ ನೋಡ್ರಿ, ಇಲ್ಲಿ ನೇಹ ಕೂತಾಳ್ರಿ, ಇಲ್ಲಿ ಸೋಯಬ್ ಅದಾನ್ರಿ, ಇಲ್ಲಿ ಆಲಿ ಅದಾಳ್ರಿ, ಖುಷಿ ಅದಾಳ್ರಿ. ಈಗ ಊಟ ಮಾಡಾಕತ್ತೀವ್ರಿ. ಮಾಡು ಮಾಡು ಸ್ವಲ್ಪ ತಗೋ. ನನ್ನ ಮಮ್ಮಿನೇ ಅಂತಾನ್ರಿ ಅವ. ನಾನು ಮಾಡ್ತೀನಿ ತಗೋ, ಮೊದಲು ನೀವು ತಗೋರಿ, ನಾ ಮಾಡ್ತೀನಿ.